ಏನು ರಿಯಾಕ್ಟ್ ಮಾಡೋದು ಅಂಡ್ ನನ್ನ ಕಡೆ ಉಸಿರ ತನಕ ವಿಷ್ಣು ಸರ್ ಅಭಿಮಾನಿನೇ ಅಭಿಮಾನಿ ವಿಷ್ಣು ಸರ್ಗೆ ಅಂದ್ರೆ ಬೇರೆಯವ್ರನ್ನ ದೂಷಿಸ್ತೀನಿ ಅಂತಲ್ಲ ನನ್ನ ಅಭಿಮಾನ ಆ ಕಡೆ ಐ ಆಮ್ ಡಿವೋಟೆಡ್ ಫ್ಯಾನ್ ಬಟ್ ಐ ರೆಸ್ಪೆಕ್ಟ್ ಸೊ ಇದು ಬೇಸಿಕ್ ಸ್ಟೇಟ್ಮೆಂಟ್ ಐ ವಾಂಟ್ ಟು ಮೇಕ್ ಏನಂದ್ರೆ ಈಗ ಈ ಒಂದು ವಿಷಯಗಳು ಏನು ನಡೀತು ವಿಷ್ಣು ಸರ್ ವಿಷಯದಲ್ಲಿ ವಿಷ್ಣು ಸರ್ ಸಮಾಧಿ ವಿಷಯದಲ್ಲಿ ಇದು ತುಂಬ ಖಂಡನೀಯ ಇದು ಘೋರ ಆ್ಯಂಡ್ ನನ್ನಂಥ ಅಭಿಮಾನಿಗಳು ಎಮೋಷನಲಿ ಕನೆಕ್ಟ್ ಆಗಿರ್ತೀವಿ ಆ್ಯಂಡ್ ನಮಗೆ ವಿಷ್ಣು ಸರ್ ಅಂದರೆ ನಮ್ಮ ದೇವ ಸಮಾನ ನಮಗೆ ಸೊ ನಮ್ಮ ದೇವ್ರಿಗೆ ಈ ಥರ ಅನ್ಯಾಯ ಆಗೋದು ನಾವು ಒಪ್ಕೊಳ್ಳೋಕ್ಕಾಗಲ್ಲ ಅಂದರೆ ಸಿ ನಾನು ಕೇಳ್ಪಟ್ಟ ವಿಷಯ ಇದು ಪರ್ ಡೇ ಒಂದು ಎರಡು ಮೂರು ಸಾವಿರ ಜನ ಮಿನಿಮಮ್ ವಿಸಿಟ್ ಮಾಡುವಂತೆ ಆ್ಯಂಡ್ ಅವ್ರ ಬರ್ಡೇ ಅಥವಾ ಪುಣ್ಯಸ್ಮರಣೆ ದಿವಸ ಅಂತೂ ಹಸ್ರಾರು ಸಂಖ್ಯೆಯಲ್ಲಿ ಅಲ್ಲಿ ಜನ ಜಮಾಯಿಸ್ತಾ ಇದ್ರು ಅಭಿಮಾನಿಗಳು ಜಮಾಯಿಸ್ತಾ ಇದ್ರು ಅಲ್ಲಿ ಹೋಗಿ ಅವರ ಸಮಾ ಸ್ಮಾರಕ ಅಂದರೆ ಸಮಾಧಿಯನ್ನು ಸ್ಪರ್ಶ ಮಾಡೋದು ಒಂದು ನಮಸ್ಕಾರ ಮಾಡ್ಕೊಂಬರೋದು ಈ ಥರದೊಂದು ವಾಡಿಕೆ ಇತ್ತು ಒಂದು ಪ್ರತೀತಿ ಇತ್ತು ಆ್ಯಂಡ್ ಅದಕ್ಕೆ ಒಂದು ದೈವಿಕವಾದ ಭಾವನೆ ಇತ್ತು ಅದರಲ್ಲಿ ಆ್ಯಂಡ್ ಅದನ್ನು ಈ ಥರ ರಾತ್ರೋ ರಾತ್ರಿ ಕಸ್ತ್ಕೊಂಡ್ಬಿಟ್ಟಾಗ ಅದು ಇಂಥವ್ರಿಗೆ ಆದರೂ ಹರ್ಟ್ ಆಗುತ್ತೆ ಆ್ಯಂಡ್ ನಮ್ಮಲ್ಲಿ ನಮ್ಮ ಬರೀ ನಮ್ಮಲ್ಲಿ ಅಂತಲ್ಲ ನಮ್ಮ ದೇಶ ಅಂತಲ್ಲ ಇರೆಸ್ಪೆಕ್ಟಿವ್ ಆಫ್ ಯಾವ ಊರು ಯಾವ ದೇಶ ಅನ್ನೋದನ್ನ ಮೀರಿ ಯಾವ ಧರ್ಮ ಅನ್ನೋದನ್ನ ಮೀರಿ ಸಮಾಧಿ ಅಥವಾ ಅಂತ್ಯಕ್ರಿಯೆ ನಡೆದ ಜಾಗ ಅದೆಲ್ಲದಕ್ಕೂ ಒಂದು ಸಪ್ರೇಟ್ ಆಗೋ ಒಂದು ಮಹತ್ವ ಇದೆ ಎಲ್ಲರಿಗೂ ಅದು ತುಂಬ ಭಾವನಾತ್ಮಕವಾದ ವಿಷಯ ಬಟ್ ಎಲ್ಲೋ ಒಂದು ಕಡೆ ವಿಷ್ಣು ಸರ್ ಸಮಾಧಿ ವಿಚಾರದಲ್ಲಿ ಒಂದು ಅಂತ್ಯಕ್ರಿಯೆ ಜಾಗದ ವಿಚಾರದಲ್ಲಿ ತುಂಬ ಉಡಾಫೆ ತುಂಬ ಅಸಡ್ಡೆ ತನ ಒಂದಷ್ಟು ನೆರೆದಿದ್ದಾರೆ ಆ್ಯಂಡ್ ಆ ಕಾರಣಕ್ಕೆ ಇಷ್ಟು ವರ್ಷಗಳಾದರೂ ಅದು ಸಾಲ್ವ್ ಆಗದೆ ನಿಂತಿತ್ತು ಆ್ಯಂಡ್ ಸಾಲ್ವ್ ಆಗುತ್ತೆ ಅಂತ ನಾವೆಲ್ಲರೂ ಕಾಯ್ತಿದ್ದೆವು ಅಭಿಮಾನಿಗಳು ಬಟ್ ಇವಾಗ ನೋಡಿದ್ರೆ ಅದು ಡಿರೋಟೆಡ್ ಆಗೋಗಿದೆ ಅದಕ್ಕೆ ಒಳ್ಳೆ ಏನು ಎಸ್ ಸರ್ ಕಲಾವಿದರಾಗಿ ಕಲಾವಿದರು ಬರ್ತಾ ಇಲ್ಲ ಕಲಾವಿದರು ನಿಲ್ತಾ ಇಲ್ಲ ಕಲಾವಿದರಿಗೆ ಅವಮಾನ ಆದರೂ ಅಂತ ಒಂದು ಮಾತಿತ್ತು ಅಂದರೆ ಸುದೀಪ್ ಸರ್ ಮಾತು ಹೇಳ್ತಾರೆ ಇಲ್ಲಿವರಿಗೆ ಕೇಳಾಯಿತು ಬರ್ತಿಲ್ಲ ಅಂತಲ್ಲ ಬಂದಿದ್ದಾರೆ ಕೇಳಿದರೆ ಯಾರ್ಯಾರು ಬಂದಿದ್ದಾರೆ ಜನಕ್ಕೆ ಗೊತ್ತು ಯಾರು ಬಂದಿಲ್ಲ ಜನಕ್ಕೆ ಗೊತ್ತು ಅದು ವೈಯಕ್ತಿಕ ವಿಚಾರ ಇವಾಗ ಬರ್ತೀನಿ ನಾನು ಹೇಳ್ತೀನಿ ಒಂದು ಸ್ಟೇಟ್ಮೆಂಟ್ ಮಾಡ್ತೀನಿ ಅಂದರೆ ನನ್ನ ಇಷ್ಟ ಮಾಡಲ್ಲ ಅಂದ್ರೆ ಅದು ನನ್ನ ಇಷ್ಟ ಬಟ್ ಅಂದರೆ ನಾನು ಒಬ್ಬ ಕಲಾವಿದನಾಗಿ ಹೇಳೋದಾದರೆ ಹಾಗೆ ಪ್ರತಿಯೊಬ್ಬ ಕಲಾವಿದನಿಗೂ ಅದೇ ವೈಯಕ್ತಿಕ ವಿಚಾರ ಅವರು ಅಭಿಪ್ರಾಯನ ಮಂಡಿಸ್ಬೋದ ಇಲ್ವ ಅನ್ನೋದು ಅವರ ಇಷ್ಟ ಅದು ತನ್ನಿಷ್ಟಕ್ಕೆ ಅವರು ವರ್ತಿಸುವಂತ ಸ್ವಾತಂತ್ರ್ಯ ಎಲ್ರಿಗೂ ಇದೆ ಆದರೆ ಇಲ್ಲಿ ಪ್ರಯತ್ನ ಪಟ್ಟವರು ತುಂಬ ಜನ ಇದ್ದಾರಲ್ಲ ಈಗ ಸುದೀಪ್ ಸರ್ ಹೇಳಿದಂಗೆ ಇಷ್ಟು ವರ್ಷಗಳಿಂದ ಅವರು ಸುಮಾರು ಸಲ ಮೀಟಿಂಗ್ ಮಾಡಿದ್ದಾರೆ ಆ್ಯಂಡ್ ಒಂದಷ್ಟು ಹೋರಾಟಕ್ಕೆ ನಾನು ಹೋಗಿದ್ದೀನಿ ಆ್ಯಂಡ್ ಒಂದಷ್ಟು ಹೋರಾಟಕ್ಕೆ ತುಂಬ ನಟರು ಧ್ವನಿ ಕೊಟ್ಟಿರೋದು ಅಥವಾ ಸಪೋರ್ಟ್ ಮಾಡಿರೋದು ಟ್ವೀಟ್ ಮಾಡೋ ಮೂಲಕ ಆಗಲಿ ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ ಮೂಲಕ ಆಗಲಿ ಅದನ್ನು ಒಂದಷ್ಟು ಜನ ಬೇರೆಯವ್ರು ಮಾಡಿರೋದನ್ನು ನಾನು ನೋಡಿದ್ದೀನಿ ನನಗೆ ಕಾಣಲಿಲ್ಲ ಅಂದರೆ ನೀನು ಮಾಡಿಲ್ಲ ಅಲ್ಲ ಸೊ ನಾನು ಮಾಡಿರೋದು ನಿನಗೆ ಗೊತ್ತಿಲ್ಲ ಪ್ರಾಬ್ಲಮ್ ಆ್ಯಂಡ್ ದಟ್ಸ್ ಓಕೆ ಆ್ಯಂಡ್ ಯಾರು ಕಂಪ್ಷನ್ ಇಲ್ಲ ಇದು ನೀವು ಮಾಡಲೇಬೇಕು ಅಂತ ಆದರೆ ಪ್ರಯತ್ನ ಪಟ್ಟು ಈಗ ಸುದೀಪ್ ಸರ್ಗಿಂತ ನಮಗೆ ದೊಡ್ಡ ರಿಸೋರ್ಸ್ ಬೇಡ ಈ ಸಚ್ ಅ ಪವರ್ಫುಲ್ ಮ್ಯಾನ್ ವೆಲ್ ಇನ್ಫ್ಲೂಯನ್ಸ್ಡ್ ಮ್ಯಾನ್ ವೆಲ್ ರೆಕಗ್ನೈಸ್ಡ್ ಮ್ಯಾನ್ ಅವರು ಹೋಗಿ ಅಷ್ಟು ಅದ್ರ ಬಗ್ಗೆ ಕಾಲ ಕಳೆದಾಗಲೂ ಸ್ಪೆಂಡ್ ಕಾಲ ಕಳೆಯೋದು ಅಜನ್ ಮೀಟಿಂಗ್ಗಳು ಮಾಡಿ ರಿಕ್ವೆಸ್ಟ್ಗಳನ್ನ ಕೊಟ್ಟು ಪ್ರಪೋಸಲ್ ಕೊಟ್ಟು ಎಲ್ಲ ಮಾಡಿದ್ರು ಅದು ಏನು ಆಗದೇ ಇದ್ದಾಗ ಅಲ್ಲಿ ಕೇವಲ ನಾವು ನಾಲ್ಕು ಜನ ಒಂದು ಹತ್ತು ಜನ ಮನ್ಸು ಮಾಡೋದ್ರಿಂದ ಅದೊಂದು ಐವತ್ತು ಜನ ನೂರು ಜನ ಅಭಿಮಾನಿಗಳು ಮಾಡ್ಬೋಣ ಅಂತ ಅನ್ಕೊಂಡ್ರೆ ಆಗೋ ವಿಷಯ ಅಲ್ಲ ಅದಕ್ಕೆ ಪೊಲಿಟಿಕಲ್ ವಿಲಿಂಗ್ನೆಸ್ ವಿಲಿಂಗ್ನೆಸ್ ಬೇಕು ಸರ್ಕಾರಗಳ ನಂತರ ಸರ್ಕಾರ ಸರ್ಕಾರಗಳು ಬದಲಾದವು ಈ ಎಲ್ಲ ಬದಲಾವಣೆಯನ್ನು ದಾಟಿ ಇನ್ನೊಂದಷ್ಟು ಹೋಪ್ ಉಳಿದಿತ್ತು ಕಾಯ್ತಾ ಇದ್ವಿ ಬಟ್ ಮೊನ್ನೆ ಆಗಿರೋ ಒಂದು ಆ ವಿದ್ಯಮಾನ ತೀರ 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 ಹೀನ ಇವದ್ದು ತೀರ ಅಂದರೆ ಸಿ ಸಾವಲ್ಲಿ ಆಟ ಆಡಬಾರ್ದು ಬೇಸಿಕಲಿ ಆ್ಯಂಡ್ ಸತ್ತೋರು ಕೆಟ್ಟವ್ರೆ ಆದರೂ ಅವ್ರನ್ನ ನಾವು ಏ ಹೋದ ಬಿಡೋ ದೇವ್ರ ಪಾದ ಸೇರ್ಕೊಂಡು ಅಂತೀವಿ ಒಳ್ಳೆ ಕೆಲಸ ಮಾಡೋದು ಮಾಡೋದ್ರನ್ನ ದೇವ್ರ ಸಮಾನವಾಗಿ ನೋಡ್ತೀವಿ ಇಷ್ಟು ದೊಡ್ಡ ಕಲಾ ಸೇವಕನಿಗೆ ಈ ಥರ ಒಂದು ಟ್ರೀಟ್ಮೆಂಟ್ ಇದು ನಮ್ಮ ನಾನು ವಿಡಿಯೋನಲ್ಲಿ ಹೇಳಿದೆ ಇದು ನಮ್ಮ ಕರ್ನಾಟಕ ಚರಿತ್ರೆಯಲ್ಲಿ ಕಪ್ಪು ಚುಕ್ಕೆ ಸರ್ ಮುಂದಿನ ದಿನಗಳಲ್ಲಿ ಕಲಾವಿದರೆಲ್ಲ ಸೇರಿಕೊಂಡು ಒಂದು ನಿರ್ಧಾರವನ್ನು ಮಾಡಿದರೆ ವಿಶಿಷ್ಟ ಸಿನಿಮಾಗಿ ಬಂದಿಟ್ಕೋತಾರೆ ಜೊತೆಗೆ ನಾನು ವಿಷಯ ಗೊತ್ತಾದ ತಕ್ಷಣ ವಿಡಿಯೋ ಮಾಡೋದು ಅವನು ನನಗೆ ಅದು ಹೇಳ್ದಲ್ಲ ನಾನು ಕಲಾವಿದಾಗ ಮುಂಚೆ ನಟನಾಗಕ್ಕೆ ಮುಂಚೆ ವಿಷ್ಣು ಸರ್ ಅಭಿಮಾನಿ ನಾನು ಬುದ್ಧಿ ಬಂದಾಗಿಂದ ಅವ್ರ ಅಭಿಮಾನಿ ಸೊ ಅವ್ರ ವಿಷಯವಾಗಿ ಎಲ್ಲಿ ಕರೆದ್ರು ನಾನು ಇದಕ್ಕೆ ಮುಂಚೆಯೂ ಹೋಗಿದ್ದೀನಿ ಹೋರಾಟಗಳಿಗೆ ಪಾಲ್ಗೊಂಡಿದ್ದೀನಿ ಫ್ರೀಡಮ್ ಪಾರ್ಕಲ್ಲಿ ನಡೆದಾಗ್ಲೂ ಅಭಿಮಾನಿ ಸಂಗೀತದಿಂದ ಒಂದಷ್ಟು ಹೋರಾಟಗಳು ನಡೆದಾಗ್ಲೂ ನಾನು ನಿಂತಿದ್ದೀನಿ ಯಾವತ್ತೂ ನಿಲ್ತೀನಿ ಯಾಕಂದರೆ ನಾನು ಫಸ್ಟ್ ಅಭಿಮಾನಿ ಆಮೇಲೆ ನಟ ಥ್ಯಾಂಕ್ ಯು ಸರ್